21ನೇ ಶತಮಾನದಲ್ಲೂ ಕೂಡ ಜಾತಿ ಅಂತಕ್ಕಂಥ ಪಡಂಭೂತ ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾತಿ ಅಂತಕ್ಕಂಥದ್ದು ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದೇ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಸಂಗತಿ ಅಂತೇಳಿ. ಆ ವೃತ್ತಿಗಳೇ ಜಾತಿಯ ಹಣೆಪಟ್ಟಿ ಒತ್ತಿದ್ದಿದೆಯಲ್ಲ, ಅದೊಂದು ದುರಂತ ಅಂತಾರೆ. ಆ ಕಾಯಕ ನಿರತರಿಗೆಲ್ಲ ಕೂಡ ಜಾತಿಯ ಪಟ್ಟ ಕಟ್ಟಿ ಆ ಮುಖೇನ ಈ ಕಾಯಕ ಶ್ರೇಷ್ಠ, ಈ ಕಾಯಕ ಕನಿಷ್ಠ ಅಂತಕ್ಕಂಥ ತಾರತಮ್ಯ ಉಂಟು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ತರವಲ್ಲ. ಬಸವ ಬಂಧುಗಳಿಗೆ, ಶರಣ ಬಂಧುಗಳಿಗೆ ಮತ್ತೊಮ್ಮೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ನಮ್ಮ ಪ್ರೀತಿಯ ಐಸಿರಿ ಟುಡೇ ವಾಹಿನಿಯವರು ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ಈ ಬಸವ ಚಿಂತನೆಯ ವಿಸ್ತೃತವಾದಂತ ಮಾರ್ಗದಲ್ಲಿ ನಾವು ನೀವೆಲ್ಲ ಕೆಲವಾರು ದಿನಗಳಿಂದ ನಡೀತಾ ಬಂದಿದ್ದೀವಿ, ನೋಡ್ತಾ ಬಂದಿದ್ದೀವಿ. ಈ ದಿಸೆಯಲ್ಲಿ ಇವತ್ತು ತಮ್ಮ ಜೊತೆನೆ ನಾನು ಹಂಚಿಕೊಳ್ಳಲಿಕ್ಕೆ ಬಯಸಿದಂತ ಒಂದು ವಿಷಯ ಏನಪ್ಪಾ ಅಂದ್ರೆ, 21ನೇ ಶತಮಾನದಲ್ಲೂ ಕೂಡ ಜಾತಿ ಅಂತಕ್ಕಂಥ ಪಡಂಭೂತ ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಮಾಜದಲ್ಲಿ ಏರು ಪೇರು ಅಂತಕ್ಕಂಥದ್ದನ್ನ, ಏಳು ಬೀಳು ಅಂತಕ್ಕಂಥದ್ದನ್ನ, ಮೇಲು ಕೀಳು ಅಂತಕ್ಕಂಥ ವಿಚಿತ್ರವಾದಂತಹ ದುರ್ಭಾವಗಳು ತಾಂಡವಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾರಣಕ್ಕೋಸ್ಕರ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಲ್ಲಿ ಜಾತಿ ಅಂತಕ್ಕಂಥದ್ದು ಒಂದು ಸಮಸ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ಸಾಕ್ಷರತೆಯ ದಿಸೆಯಲ್ಲಿ ಪ್ರತಿಶತ 80, 90, 95ರಷ್ಟು ಸಾಕ್ಷರ ಆಗಿದ್ರೂ ಕೂಡ ಆ ಸಾಕ್ಷರರು ಕೂಡ ಈ ಜಾತಿಯನ್ನ ನಿರಾಕರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಮೀರ್ತಕ್ಕಂಥ ನಿಟ್ಟಿನಲ್ಲಿ ವಿಫಲರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 800-900 ವರ್ಷಗಳ ಹಿಂದೆ ಬಸವಣ್ಣನವರ ನೇತೃತ್ವದಿಂದ ನಡೆದಂತಹ ಸಾಮಾಜಿಕವಾದಂತಹ ಕ್ರಾಂತಿಯಲ್ಲಿ ಈ ಜಾತಿಯನ್ನ ನಿರಾಕರಿಸಿ ಜಾತ್ಯತೀತವಾದಂತ, ಜಾತಿ ರಹಿತವಾದಂತ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥ ಬಹುದೊಡ್ಡದಾದಂತ ಒಂದು ಆಂದೋಲನ, ಬಹುದೊಡ್ಡದಾದಂತ ಒಂದು ಮನೋಇಂಗಿತ ಇಡೀ ವಚನಕಾರರಿಗೆ ಇತ್ತು ಅಂತಕ್ಕಂಥದ್ದು ಇದೆಯಲ್ಲ, ಅದು ಈ ಬಸವ ಜಯಂತಿಯ ಮಾಸಾಚರಣೆಯ ಒಂದು ಶುಭ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಗ್ರಹಿಸಬೇಕಾದಂತ, ಅದರ ಒಳನೋಟವನ್ನ ನೋಡ್ಬೇಕಾದಂತ ಒಂದು ಖುಷಿಯ ಸಂಗತಿ ಅಂತೇಳಿ ನಾವ್ಯಾರು ಕೂಡ ಭಾವಿಸ್ತೇನೆ ಅಂತೇಳಿ. ಮೊದಲೇ ನಿಮ್ಗೆ ಆಶ್ಚರ್ಯ ಆಗುತ್ತೆ, 21ನೇ ಶತಮಾನದ ಇಷ್ಟೊಂದು ಪ್ರಜ್ಞಾವಂತ ಸಮಾಜದಲ್ಲೂ ಕೂಡ ಇಂಥ ಪ್ರಭುತ್ವ ಅಂತಕ್ಕಂಥದ್ದು, ಅಂಬೇಡ್ಕರ್ ನೀಡಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥದ್ದು ಎಲ್ರಿಗೂ ಸಮಾನವಾದಂತಹ ಹಕ್ಕು ಮತ್ತು ಕರ್ತವ್ಯಗಳನ್ನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಜಾತಿ ಅಂತಕ್ಕಂಥದ್ದು ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದೇ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಸಂಗತಿ ಅಂತೇಳಿ. ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇವತ್ತು ಕೂಡ ಒಂದು ಅಸ್ಪೃಶ್ಯತಾ ದಿನಾಚರಣೆ ಅಂತಕ್ಕಂಥದ್ದು ಇದೆ ಅಂತೇಳಿ. ಮತ್ತೊಬ್ಬರನ್ನ ಮುಟ್ಟಿಬಿಟ್ರೆ ನಾವು ಮುಟ್ಟಾಗ್ತೀವಿ, ಆ ಮುಖೇನ ಶುದ್ಧಿ ಆಗ್ಬೇಕು, ಆ ಮುಖೇನ ಮೈಲಿಗೆ ಆಗ್ಬಿಟ್ವಿ, ಮಡಿಯಾಗ್ಬೇಕು ಅಂತಕ್ಕಂಥ ಒಂದ್ ರೀತಿ ಕುಚೋದ್ಯದ ಒಂದ್ ರೀತಿ ಸಂಗತಿಗಳು, ರೂಢಿಗಳು ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಒಂದು ವಿರೋಧ ನಿಲುವನ್ನ, ಆ ಜಾತಿಯನ್ನು ನಿರಾಕರಣೆ ಮಾಡ್ತಕ್ಕಂಥ ನಿಟ್ಟಲ್ಲಿ ಅನೇಕ ವಚನಗಳು ಬಂದಿದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಆಧುನಿಕ ವಚನಕಾರ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮಾಧವ ಬಣಕಾರ್ ಒಂದು ವಚನದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ತುಂಬಾ ಇವತ್ತಿಗೆ ಅಗತ್ಯ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಿಮ್ಮ ಎದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅವರು ಅದನ್ನು ಪ್ರಸ್ತಾಪ ಮಾಡ್ತಾರೆ, ಮತ್ತೊಬ್ಬರು ಮುಟ್ಟಿಬಿಟ್ರೆ ಮುಟ್ಟಾಗ್ತೀವಿ ಅಂತೇಳಿ. ಇದು ಅಸಂಗತ ಅಲ್ವಾ, ಇದೊಂದು ಒಂದು ಕೀಳು ಪ್ರಜ್ಞೆ ಅಲ್ವಾ ಅಂತ ಹೇಳ್ತಾ, ಮುಟ್ಟು ಮುಟ್ಟೆಂದು ಹೆರರ ಮುಟ್ಟದ ಅಜ್ಞಾನಿಗಳಿರ ನೀವು ಕೇಳಿರ, ನೀವು ಕೇಳಿರಾ, ಮುಟ್ಟು ನಿಂತಲ್ಲದೆ ನೀವು ಹುಟ್ಟಿ ಬಂದೀರಾ, ಮುಟ್ಟು ಗಟ್ಟಿಗೊಂಡಿತ್ತು ನೋಡ ನಿಮ್ಮ ಹುಟ್ಟಿಂಗೆ, ಹುಟ್ಟಿನ ಪಡಿವೇನು ಅರಿಯದಲೆ ಹೆರರ ಮುಟ್ಟದಿರೆಂಬ ನಿಮ್ಮ ಅಜ್ಞಾನಕ್ಕೆ ಏನೆಂಬೆ, ಹುಟ್ಟಿನ ಗುಟ್ಟು ಮುಟ್ಟಿನ ಮೂಲದಲ್ಲಿರುವುದು ನೋಡ ಎನ್ನವರವರು ಶ್ರೀ ಶಿವಕುಮಾರ ಪ್ರಭುವೆ ಅಂತಾರೆ. ಪ್ರಾಯಶಃ ವಚನದಲ್ಲಿ ಇರ್ತಕ್ಕಂಥ ಶಾರ್ಪ್ನೆಸ್ ಇದೆಯಲ್ಲ, ಮೊನಚಿದೆಯಲ್ಲ, ಅದನ್ನ ಗ್ರಹಿಸ್ಲಿಕ್ಕೆ ಇದಕ್ಕಿಂತ ವಿಭಿನ್ನವಾದಂತ ವಚನ ಬೇಕಿಲ್ವೇನೋ ಅಂತೇಳಿ. ಇದು ಪ್ರಾಯಶಃ ಆ ಕವಿಯ ಆಂತರ್ಯದಲ್ಲಿ ಆ ಜಾತಿಯನ್ನ ಧಿಕ್ಕರಿಸ್ತಕ್ಕಂಥ ಯಾವ ಒಂದು ತುಡಿತ ಇತ್ತು ಅಂತಕ್ಕಂಥದ್ದನ್ನ ಈ ವಚನ ನಮ್ಗೆ ಹೇಳುತ್ತಲ್ಲ. ಇದು 20-21ನೇ ಶತಮಾನದಲ್ಲಿ ಬಂದಂತ ಆಗ್ರಹ. ಅದು ನನಗೆ ಆಶ್ಚರ್ಯ ಅಂದ್ರೆ ಈ ಜಾತಿ ಅಂತಕ್ಕಂಥದ್ದು ಇದೆಯಲ್ಲ, ಮನುಷ್ಯರ ಹೃದಯಗಳನ್ನ ವಿಂಗಡಿಸ್ತಕ್ಕಂಥ ವಿಘಟಿಸ್ತಕ್ಕಂಥ ವಿಷಸರ್ಪ. ಆದ್ರೆ ಬಸವಣ್ಣನಿಂದ ಬೋಧಿಸಲ್ಪಟ್ಟಂತ ಬಸವ ಧರ್ಮ ಅಂತಕ್ಕಂಥದ್ದೇನಿದೆ, ಶರಣ ಧರ್ಮ ಅಂತಕ್ಕಂಥದ್ದೇನಿದೆ, ವಚನ ಧರ್ಮ ಅಂತಕ್ಕಂಥದ್ದೇನಿದೆ, ಆ ಧರ್ಮದ ಕಲ್ಪನೆಯೇ ಬೇರೆ. ಏನದು ಧರ್ಮ ಅಂದ್ರೆ? ಧರ್ಮ ಅಂದ್ರೆ ಮನುಷ್ಯರ ಹೃನ್ಮಂದಿರಗಳನ್ನ ಸಂಘಟಿಸ್ತಕ್ಕಂಥ ಮಹಾನ್ ಶಕ್ತಿ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ತೋರ್ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ, ಆ ದಿಸೆಯಲ್ಲಿ ನಿಜ ಧರ್ಮದ ತಿರುಳನ್ನ ಬೆಳಕನ್ನ ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ಜಾತಿಯನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡುತ್ತಲ್ಲ, ಅದು ಪ್ರಾಯಶಃ ಬಸವಾದಿ ಪ್ರಮಥರ ವಿಶೇಷ ಅಂತಕ್ಕಂಥದ್ದು ಇದೆಯಲ್ಲ, ನಾವಿಲ್ಲಿ ಗ್ರಹಿಸಬೇಕಾದಂತ ಸಂಗತಿ ಇಂತೆ. ನೋಡಿ, ಜಾತಿ ಹೇಗಾದು ಅಂದ್ರೆ, ಅವರು ಈ ಉದ್ಯೋಗ ಮಾಡ್ತಕ್ಕಂಥವೆಲ್ಲ ಜಾತಿ ಅಲ್ಲ ಅದು. ಯಾರೋ ಮೇಷ್ಟ್ರ ಕೆಲಸ ಮಾಡ್ತಾರೆ ಅಂದ್ರೆ ಮೇಷ್ಟ್ರ ಒಂದು ಜಾತಿ ಅಲ್ಲ ಅದು. ಲಾಯರ್ಗಿರಿ ಮಾಡ್ತಾರೆ ಅಂದ್ರೆ ಲಾಯರ್ ಒಂದು ಜಾತಿ ಅಲ್ಲ ಅದು. ಪ್ರಾಯಶಃ ವೈದ್ಯರು ಕೆಲಸ ಮಾಡ್ತಾರೆ ಅಂದ್ರೆ ವೈದ್ಯರು ಒಂದು ಜಾತಿ ಅಲ್ಲ ಅದು. ಅದೊಂದು ಕಾಯಕ ಅಷ್ಟೇ, ಅದು ಅದೊಂದು ವೃತ್ತಿ ಅಷ್ಟೇ. ಆ ವೃತ್ತಿಗಳೇ ಜಾತಿಯ ಹಣೆಪಟ್ಟಿ ಒತ್ತಿದ್ದಿದೆಯಲ್ಲ, ಅದೊಂದು ದುರಂತ ಅಂತಾರೆ. ಗಮನಿಸಿ ನಿಮಗೆ ಅವರ ವಚನದಲ್ಲಿ ಎಷ್ಟು ಶಾರ್ಪ್ ಆಗಿ ಹೇಳ್ತಾರೆ. ಶೆಟ್ಟಿ ಎಂಬೆನೆ ಸಿರಿಯಾಳನ, ಡೋಹರನೆಂಬನೆ ಕಕ್ಕಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ಒಲೆಯಾರನೆಂಬನೆ ಹರಳಯ್ಯನ. ಏನ್ ಆಶ್ಚರ್ಯ, ಜಾತಿಯೊಳಗ ಉತ್ತಮನೆಂದರೆ ನವೋನೆಯ ಕೂಡಲ ಸಂಘ ಅಂತ. ಪ್ರಾಯಶಃ ಆ ಕಾಯಕ ನಿರತರಿಗೆಲ್ಲ ಕೂಡ ಜಾತಿಯ ಪಟ್ಟ ಕಟ್ಟಿ ಆ ಮುಖೇನ ಈ ಕಾಯಕ ಶ್ರೇಷ್ಠ, ಈ ಕಾಯಕ ಕನಿಷ್ಠ ಅಂತಕ್ಕಂಥ ತರತಮ ಉಂಟು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ತರವಲ್ಲ. ಹುಟ್ಟಿನಿಂದ ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ವಿಶಾಲ ತತ್ವವನ್ನ ಪ್ರಾಯಶಃ ವಚನಕಾರರಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಹಾಗಾಯ್ತು ಜಾತಿ ನೋಡಿ, ಗಮನಿಸ್ತಾರೆ. ಕಾಸಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸನಕ್ಕೆ ಸಾಲಿಗನಾದ, ವೇದವನೋದಿ ಹಾರುವನಾದ, ಕಡೆ ಒಂದು ವೈಜ್ಞಾನಿಕವಾದಂತ ಪ್ರಶ್ನೆನ ನಮ್ಮ ಎದುರಿಗೆ ತೆರೆದಿರ್ತಾರೆ ಅವರು. ಎಷ್ಟು ಮಟ್ಟಿಗೆ ತೆರೆದಿರ್ತಾರೆ ಅಂದ್ರೆ, ಲೋಕದಳು ಕರ್ಣದಲ್ಲಿ ಜನಿಸಿದವರುಂಟೆ ಅಂತೇಳಿ. ಪ್ರಾಯಶಃ ಇವತ್ತಿನ ಕರ್ಮಠತನ ಅಂತಕ್ಕಂಥದ್ದೇನಿದೆ, ಜಾತಿಯನ್ನು ಪೋಷಣೆ ಮಾಡ್ತಾ ಇರ್ತಕ್ಕಂಥ ವರ್ಗ ಏನಿದೆ, ಪ್ರಾಯಶಃ ಬಸವಣ್ಣವರ ಈ ವಚನದ ಶಾರ್ಪ್ನೆಸ್ ಮನಸ್ಸಿದೆಯಲ್ಲ, ಯಾವ್ದು? ಲೋಕದಳು ಕರ್ಣದಲ್ಲಿ ಜನಿಸಿದವರುಂಟೆ. ಈ ಜಗತ್ತಿನಲ್ಲಿ ಯಾರಾದ್ರೂ ಕಿವಿಲಿ ಹುಟ್ಟಿದಾರಾ? ಇಲ್ಲ. ಮತ್ತೆ ಎಲ್ಲರೂ ಕೂಡ ಹುಟ್ಟೋ ಜಾಗದಲ್ಲೇ ಹುಟ್ಟಿದ್ದಾರೆ ಅಂದ್ರೆ ಹುಟ್ಟಿನಿಂದ ಎಲ್ಲರೂ ಸಮಾನರು ಅಂತಕ್ಕಂಥ ಆ ಸಮಾನತೆಯ ತತ್ವವನ್ನ ಜಾರಿಗೆ ತಂದು ಆ ಮುಖೇನ ತರತಮ ಇಲ್ಲದೆ ಇರ್ತಕ್ಕಂಥ, ಮೇಲು ಕೀಳು ಇಲ್ಲದೆ ಇರ್ತಕ್ಕಂಥ, ಯಾವುದೇ ಬಡವ ಬಲ್ಲಿದ ಅಂತಕ್ಕಂಥ ವ್ಯತ್ಯಾಸ ಇಲ್ಲದೆ ಇರ್ತಕ್ಕಂಥ ಒಂದು ಸಮಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ವಚನಕಾರರಿಗಿದ್ದಂಥ ಆಶಯ, ವಚನಕಾರರು ಆ ದಿಸೆಯಲ್ಲಿ ಈ ಜಾತಿಯನ್ನ ಪೂರ್ಣ ಪ್ರಮಾಣದಲ್ಲಿ ನಿರಾಕರಣೆ ಮಾಡ್ತಾ ಜಾತಿ ಸಹಿತವಾದಂಥ ಸಮಾಜವನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗಿದ್ದಂತ ಒಂದು ಆ ಪ್ರಗತಿಪರವಾದಂಥ ಧೋರಣೆ, ಆ ಒಂದು ಪ್ರೋಗ್ರೆಸಿವ್ ಥಿಂಕಿಂಗ್ ಇತ್ತಲ್ಲ, ಅದು 900 ವರ್ಷಗಳ ಹಿಂದೆ ಈ ನೆಲದಲ್ಲಿ ಆಗಿದೆ ಅಂತಕ್ಕಂಥದ್ದು ಇದೆಯಲ್ಲ, ಆ ನೆಲದಲ್ಲಿ ಆದಂತ ಆ ಎಲ್ಲ ಚಳುವಳಿಗೆ, ಆ ಎಲ್ಲ ಕ್ರಾಂತಿಗೆ, ಆ ಎಲ್ಲ ಒಂದ್ ರೀತಿ ವೈಜ್ಞಾನಿಕವಾದಂತ ಧೋರಣೆಗಳಿಗೆ ಕಾರಣೀಭೂತರಾಗಿರ್ತಕ್ಕಂಥ ಕಾರಣಿಕ ಪುರುಷರಾಗಿರ್ತಕ್ಕಂಥ ಬಸವ ಪರಂಪರೆಗೆ, ವಚನ ಪರಂಪರೆಗೆ, ಶರಣ ಪರಂಪರೆಗೆ ನಾವು ನೀವೆಲ್ಲ ವಾರಸ್ದಾರರು ಅಂತಕ್ಕಂಥ ಒಂದು ಅಭಿಮಾನ ಇನ್ನಷ್ಟು ಗಟ್ಟಿಯಾಗಬೇಕು ಅಂದ್ರೆ, ಇನ್ನಷ್ಟು ಸಾರ್ಥಕಗೊಳ್ಳಬೇಕು ಅಂದ್ರೆ, ಇನ್ನಷ್ಟು ಅರ್ಥವತ್ತಾಗಬೇಕು ಅಂದ್ರೆ ಪ್ರಾಯಶಃ ನಾವು ನೀವೆಲ್ಲರೂ ಕೂಡ ಆ ಜಾತಿ ಅಂತಕ್ಕಂಥ ಸೋಗಲಾಡಿತನ ಅಂತಕ್ಕಂಥದ್ದೇನಿದೆ, ಆ ಜಾತಿ ಅಂತಕ್ಕಂಥ ಒಂದ್ ರೀತಿ ವಿಷಮತೆ ಅಂತಕ್ಕಂಥದ್ದೇನಿದೆ, ಆದ್ರಿಂದ ಹೊರಬಂದು ಪ್ರಾಯಶಃ ಹೇಳ್ತಾರಲ್ಲ ಸರ್ವಜ್ಞನು, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಒಂದೇ ಇರುತ್ತಿರಲು ನಡುವೆ ಕುಲಗೋತ್ರ ಎತ್ತಣದು ಸರ್ವಜ್ಞ ಅಂತಾರೆ. ಪ್ರಾಯಶಃ ನಾವು ನಡೀತಾ ಇರ್ತಕ್ಕಂಥ ಭೂಮಿಗೆ ಜಾತಿ ಇಲ್ಲ, ಸೇವನೆ ಮಾಡ್ತಾ ಇರ್ತಕ್ಕಂಥ ನೀರಿಗೆ ಜಾತಿ ಇಲ್ಲ, ನಾವು ವಿವರಿಸ್ತಾ ಇರ್ತಕ್ಕಂಥ ಗಾಳಿಗೆ ಜಾತಿ ಇಲ್ಲ, ನಾವು ಬೇಯಿಸಿ ಉಣ್ತಾ ಇರ್ತಕ್ಕಂಥ ಆ ಸುಡುವ ಅಗ್ನಿ ಕೂಡ ಜಾತಿ ಇಲ್ಲ, ಜಾತಿ ಇಲ್ಲ. ಈ ಪಂಚಭೂತಗಳಲ್ಲಿ ಇರ್ತಕ್ಕಂಥ ಜಾತಿ ಈ ಪಂಚೇಂದ್ರಿಯಗಳಿಂದ ನಿರ್ಮಾಣವಾಗಿರತಕ್ಕಂಥ ಈ ಮನುಷ್ಯರಲ್ಲಿ ಯಾಕೆ ಅಂತಕ್ಕಂಥದ್ದನ್ನ ಯಾವ ದರ್ಶನ, ಯಾವ ನಮ್ಮ ಪರಂಪರೆ ಬೋಧಿಸಿದೆ, ಆ ನಿಟ್ಟಿನಲ್ಲಿ ಪ್ರಾಯಶಃ ಬಸವಣ್ಣ ಬೋಧನೆ ಮಾಡಿರ್ತಕ್ಕಂಥ ಎಲ್ಲ ಆ ಜಾತ್ಯತೀತವಾದಂಥ, ಧರ್ಮಪರವಾದಂಥ, ಜೀವಸಂಕುಲದ ಪರವಾದಂಥ ನಿಲುವುಗಳು ನಮ್ಮ ಬಾಳಿಗೆ ಇನ್ನಷ್ಟು ಬೆಳಕನ್ನು ನೀಡಲಿ. ಆ ಮುಖೇನ ಈ ಬಾಳ ಪಯಣ ಅಂತಕ್ಕಂಥದ್ದು ಇದೆಯಲ್ಲ, ಅದು ಧರ್ಮದ ಹೆಜ್ಜೆಯಲ್ಲಿ ಧರ್ಮದ ಮಾರ್ಗದಲ್ಲೇ ನಡಿಲಿ ಅಂತಕ್ಕಂಥ ಸಂಕಲ್ಪವನ್ನ ಮಾಡ್ತಕ್ಕಂಥದ್ದೇ ಪ್ರಾಯಶಃ ಬಸವಣ್ಣ ಹಾಕಿ ಕೊಟ್ಟಂತ ಆ ಜಾತಿಯ ನಿರಾಕರಣೆಯ ಒಂದು ವಚನಕ್ಕೆ, ಜಾತಿಯ ನಿರಾಕರಣೆಯ ಒಂದು ಸಂಕಲ್ಪಕ್ಕೆ ಬಹುದೊಡ್ಡದಂತ ಬೆಲೆ ಕೊಟ್ಟಂಗಾಗುತ್ತೆ ಅಂತಕ್ಕಂಥ ಪ್ರಜ್ಞೆ ಸದಾ ನಮ್ಮನ್ನು ಕಾಡ್ತಿರ್ಲಿ ಅಂತಕ್ಕಂಥ ಸದಾಶಯದೊಂದಿಗೆ ಇಂತಹ ಒಂದು ಘನವಾದ ವಿಚಾರವನ್ನ, ಈ ಘನಮಹಿಮೆಯ ವಚನವನ್ನ ಆಲಿಸೋ ಮುಖೇನ ಇವತ್ತಿನ ಪ್ರಾಯಶಃ ನಮ್ಮ ವಚನ ಸಂಭಾಷಣೆ ಅಂತಕ್ಕಂಥದ್ದೇನಿದೆ, ನಮ್ಮ ಇವತ್ತಿನ ಮಾತು ಅಂತಕ್ಕಂಥದ್ದೇನಿದೆ ಸುಸಂಪನ್ನಗೊಂಡಿದೆ ಅಂತಕ್ಕಂಥ ಸದಾಶಯದೊಂದಿಗೆ ನೋಡಿದಂತ ಕೇಳದಂತ ಎಲ್ಲ ಶರಣ ಬಂಧುಗಳಿಗೆ, ಎಲ್ಲ ಬಸವ ಭಕ್ತರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
Isiri Today, voice of democracy.